ಎಲ್ಲ ನನ್ನ ಕನ್ನಡದ ಜೀವಗಳಿಗೆ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕನ್ನಡ ಹಬ್ಬ ಒಂದು ದಿನದ ಹಬ್ಬವಲ್ಲ, ಇದು ನಿತ್ಯೋತ್ಸವ. ನವೆಂಬರ್ 1, 1956ರಂದು ಅಲ್ಲಲ್ಲಿ ಹರಿದು ಹಂಚಿ ಹೋಗಿದ್ದ ಎಲ್ಲ ಕನ್ನಡಿಗರನ್ನು ಒಟ್ಟುಗೂಡಿಸಿದ ಈ ಶುಭ ದಿನ. ಕನ್ನಡ ಭಾಷೆ ಕೇವಲ ನಮಗೆ ಭಾಷೆಯಲ್ಲ, ಅದು ನಮ್ಮ ಬದುಕು. ಕನ್ನಡ ಭಾಷೆ ಸಂಸ್ಕೃತಿಗೆ 5000 ವರ್ಷಗಳ ಹಿಂದಿನ ಇತಿಹಾಸವಿದೆ. ಸುಮ್ಮನೆ ಕನ್ನಡವನ್ನ ಲಿಪಿಗಳ ರಾಣಿ ಎಂದು ಕರೆದಿಲ್ಲ. ಕನ್ನಡ ಭಾಷೆಯ ವೈಶಿಷ್ಟ್ಯ, ವಿಶೇಷತೆ, ಭಾಷಾಭಿಮಾನದ ಕಂಪು ದಿಗಂತದಾಚೆಗೂ ಪಸರಿಸಿದೆ ಎಂದು ಹೇಳಿದರೆ ಅತಿಶಯೋಕ್ತಿ ಎನಿಸಲಾರದು. karnataka ಎಂಬುದೇನು? ಹೆಸರೇ ಬರಿಯ ಮಣ್ಣಿಗೆ. ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿಕನ ಖುಷಿಯ ಕಾಣ್ಬ ಕಣ್ಣಿಗೆ. karnataka ಎಂದರೆ ಜನತೆಯ ಏಕತೆ, ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಶ್ರೇಷ್ಠತೆ. belagavi ಅಂದ್ರ ರಾಣಿ ಚೆನ್ನಮ್ಮನ್ ನಾಡೈತಿ, ಸಂಗೊಳ್ಳಿ ರಾಯಣ್ಣ ಘರ್ಜಿಸಿದ ನೆಲೆ ಐತಿ, ಬನವಾಸಿ kadamba ರ ಎರಡನೇ ರಾಜಧಾನಿ ಹಲ್ಸಿನೂ ಇಲ್ಲೇ ಐತಿ, ರಾಜ್ಯೋತ್ಸವ ಬಂತಂದ್ರ ಮ್ಯಾಲಿನ ಸ್ವರ್ಗಾನು ಇಲ್ಲೇ ಕಾಣ್ತೈತಿ. mysuru ಲ್ಲಿ ದಸರಾ ನೋಡೋಕೆ ಚಂದ, belagaviಯಲ್ಲಿ ರಾಜ್ಯೋತ್ಸವ ನೋಡೋದೇ ಹಬ್ಬ. ಹೌದು, belagaviಯಲ್ಲಿ ರಾಜ್ಯೋತ್ಸವ ಬಂತಂದ್ರೆ belagavi ಜನರಿಗೆ ಎಲ್ಲಿಲ್ಲದ ಖುಷಿ, ಉತ್ಸಾಹ ಅವರ ಹೃದಯದಲ್ಲಿ ಮನೆ ಮಾಡುತ್ತೆ. ಇಲ್ಲಿ ಎಲ್ಲಾ ರಾಜ್ಯಗಳಿಂದ, ಎಲ್ಲಾ ಜಿಲ್ಲೆಗಳಿಂದ ಹಾಗೂ ವಿದೇಶಗಳಿಂದಲೂ ಸಹ ರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳಲು ಜನ ಬರುವುದು ವಿಶೇಷ.
ರುಕ್ಕಮ್ಮ ನಮ್ಮ ಊರ ಊರಮ್ಮ, ಹೇ ರುಕ್ಕಮ್ಮ ನಮ್ಮ ಮಾತೆ ಮಾತಮ್ಮ.